ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 273ನೆಯ ಅಧ್ಯಾಯದ ಉತ್ತರಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ರಾಜವಂಶವರ್ಣನ, ಕಾಣ್ವಾಯನರು, ಆಂಧ್ರರು, ಯವನರು, ಮ್ಲೇಚ್ಛರು ಮುಂತಾದ ರಾಜರ ವರ್ಣನ, ಕಲಿಯುಗದ ಲಕ್ಷಣ ಮತ್ತು ಪ್ರಮಾಣದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಮುಂದುವರಿಸಿ ಹೇಳುತ್ತಾರೆ, ಪರೀಕ್ಷಿತ್ ರಾಜನ ಕಾಲದಲ್ಲಿ ಸಪ್ತರ್ಷಿಗಳು ಮಖಾ ನಕ್ಷತ್ರದಲ್ಲಿ 100 ವರ್ಷಗಳ ಕಾಲ ಇದ್ದರು. ಅಲ್ಲಿಂದ ಮುಂದೆ 100 100 ವರ್ಷಗಳಂತೆ 24ನೆಯ ಪರ್ಯಾಯ ನಡೆಯುವವರೆಗೂ ಬ್ರಾಹ್ಮಣ ಧರ್ಮವು ಆಚರಣೆಯಲ್ಲಿರುವುದು. ಆ ಬಳಿಕ ಲೋಕವೆಲ್ಲ ಬಹುಮಟ್ಟಿಗೆ ಧರ್ಮಲೋಪದಿಂದ ಕಲುಷಿತವಾಗುವುದು. ಪ್ರಜೆಗಳು ಅಸತ್ಯಕ್ಕೊಳಗಾಗುವರು. ಧರ್ಮ, ಅರ್ಥ, ಕಾಮಗಳೆಂಬ ಮೂರು ವಿಧವಾದ ಪುರುಷಾರ್ಥಗಳಲ್ಲಿ ಯಾವುದನ್ನೂ ಗಳಿಸಲಾರದೇ ಹೋಗುವರು. ಯಜ್ಞಯಾಗಗಳು, ಜಾತಕರ್ಮಾದಿ ಸಂಸ್ಕಾರಗಳು ಬಹುಮಟ್ಟಿಗೆ ನಿಂತು ಹೋಗುವವು. ವರ್ಣಾಶ್ರಮ ಧರ್ಮವು ಲುಪ್ತವಾಗುವುದು. ಮನಸ್ಥೈರ್ಯವಿಲ್ಲದೆ ಮೋಹವಶರಾಗಿ ಜನರು ಜಾತಿ ಸಾಂಕರ್ಯಗಳಿಗೆ ತುತ್ತಾಗುವರು. ಕಟ್ಟುನಿಟ್ಟಿಲ್ಲದೆ ಬ್ರಾಹ್ಮಣ ಸ್ತ್ರೀಯರಲ್ಲಿ ಶೂದ್ರರು, ಶೂದ್ರ ಸ್ತ್ರೀಯರಲ್ಲಿ ಬ್ರಾಹ್ಮಣರು ಪ್ರವೇಶಿಸುವರು. ಬ್ರಾಹ್ಮಣರು ಅರ್ಥಾಭಿಲಾಷೆಯಿಂದ ಶೂದ್ರರನ್ನು ಸೇವಿಸುವರು.
ಬರಬರುತ್ತ ತಮ್ಮ ವರ್ಣಕ್ಕಿಂತಲೂ ಬೇರೆಯವರ ವರ್ಣವೇ ಅಧಿಕ ಪ್ರಯೋಜನಕರವೆಂದು ಭಾವಿಸುತ್ತಾರೆ. ಹೀಗಾಗಿ ಉಳಿದಿರುವ ಬ್ರಾಹ್ಮಣರೂ ಸಹ ಯುಗವು ಮುಗಿಯುವ ವೇಳೆಗೆ ನಷ್ಟವಾಗುವರು. ಯಾವ ದಿನ ಶ್ರೀಕೃಷ್ಣ ಪರಮಾತ್ಮನು ತನ್ನ ದಿವ್ಯ ಲೋಕಕ್ಕೆ ತೆರಳಿದನೋ ಅದೇ ದಿನ ಕಲಿಯುಗವು ಕಾಲಿಟ್ಟಿತು. ಅದರ ಪ್ರಮಾಣವನ್ನು ಹೇಳುವೆನು. ಸಂಧ್ಯಾಂಶವನ್ನೂ ಸೇರಿಸಿಕೊಂಡರೆ ಕಲಿಯುಗದ ಒಟ್ಟು ಪರಿಮಾಣವು ಮನುಷ್ಯ ಮಾನದಲ್ಲಿ 4,32,000 ವರ್ಷಗಳಾಗುತ್ತವೆ. ಸಂಧ್ಯೆಯನ್ನು ಬಿಟ್ಟು ಯುಗ ಪ್ರಮಾಣವನ್ನು ಮಾತ್ರ ತೆಗೆದುಕೊಂಡರೆ ದೇವಮಾನದಲ್ಲಿ 1,000 ವರ್ಷಗಳಾಗುತ್ತವೆ. ಕಲಿಯುಗವು ಸಂಪೂರ್ಣವಾಗಿ ಕಳೆದ ಬಳಿಕ ಕೃತಯುಗವು ಪ್ರಾರಂಭವಾಗುತ್ತದೆ. ಸಹದೇವನು ಪುರೂರವನ ವಂಶ ಮತ್ತು ಇಕ್ಷ್ವಾಕು ಮಹಾರಾಜನ ವಂಶ ಇವರೆರಡಕ್ಕೂ ಸೇರಿದವನೆಂದು ಹೇಳುತ್ತಾರೆ. ಇಕ್ಷ್ವಾಕು ರಾಜನಿಂದ ಪ್ರಾರಂಭವಾದ ಕ್ಷತ್ರಿಯ ವಂಶವು ಸುಮಿತ್ರನೊಡನೆ ಕೊನೆಗಾಣುತ್ತದೆ. ಪುರೂರವನ ಸಂತತಿಯ ಕ್ಷತ್ರಿಯರು ಚಂದ್ರವಂಶಕ್ಕೆ ಸೇರಿದವರೆಂದು ಆ ವಂಶ ವೃತ್ತಾಂತವನ್ನು ಬಲ್ಲವರು ಹೇಳುತ್ತಾರೆ. ಈ ಹಿಂದೆ ಹೇಳಿದವರೆಲ್ಲರೂ ವಿವಸ್ವಂತನ ಸಂತತಿಯವರು, ಕೀರ್ತಿಶಾಲಿಗಳು. ಇವರಲ್ಲಿ ಹಿಂದೆ ಇದ್ದವರು, ಈಗ ಇರುವವರು ಮತ್ತು ಮುಂದೆ ಬರತಕ್ಕವರು ಎಲ್ಲರೂ ಸೇರಿರುವರು. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಮತ್ತು ಶೂದ್ರರೆಲ್ಲರೂ ಆ ವೈವಸ್ವತ ಮನ್ವಂತರದಲ್ಲಿ ಇರುವರು. ಇಲ್ಲಿಗೆ ವಂಶವೃತ್ತಾಂತದ ವರ್ಣನವು ಮುಗಿಯಿತು. ದೇವಾಪಿಯು ಇಕ್ಷ್ವಾಕು ವಂಶದವನಾದ ಪೌರವನೂ ತಮ್ಮ ಅಸಾಧಾರಣವಾದ ಯೋಗಾಭ್ಯಾಸ ಬಲದಿಂದ ಪ್ರಖ್ಯಾತರಾಗಿ ಕಲಾಪಗ್ರಾಮದಲ್ಲಿ ನೆಲೆಸಿರುವರು. 29ನೆಯ ಚತುರ್ಯುಗದ ಪ್ರಾರಂಭದಲ್ಲಿ ಇವರಿಬ್ಬರೂ ಕ್ಷತ್ರಿಯ ವಂಶದ ಮೂಲಪುರುಷರಾಗುವರು.
ಮನುಪುತ್ರನಾದ ಸುವರ್ಚನು ಇಕ್ಷ್ವಾಕು ಸಂತತಿಯವರಿಗೆ ಮೊದಲಿಗನಾಗುವನು. 29ನೆಯ ಚತುರ್ಯುಗದಲ್ಲಿ ಈತನು ವಂಶದ ಮೂಲಪುರುಷನಾಗುವನು. ದೇವಾಪಿಯ ಮಗನಾದ ಸತ್ಯನು ಐಲ ವಂಶದವರ ಮೊದಲನೆಯ ಅರಸನಾಗುವನು. ಮುಂದೆ ಬರುವ ಚತುರ್ಯುಗದಲ್ಲಿ ಈ ಇಬ್ಬರು ರಾಜರು ಕ್ಷತ್ರಿಯ ವಂಶಗಳ ಸ್ಥಾಪಕರೆನಿಸುವರು. ಎಲ್ಲ ಚತುರ್ಯುಗಗಳಲ್ಲಿಯೂ ವಂಶಾಭಿವೃದ್ಧಿಯಾಗುವ ಲಕ್ಷಣವೇ ಇದೆಂದು ತಿಳಿಯಬೇಕು. ಕಲಿಯುಗವು ಕ್ಷೀಣವಾಗಿ ಕೃತಯುಗವು ಪ್ರಾರಂಭವಾಗುವುದಷ್ಟೇ. ಕ್ಷತ್ರಿಯ ರಾಜರೊಡನೆ ಸಪ್ತರ್ಷಿಗಳು ಆಗಲೂ ಇರುವರು. ಅವರು ತ್ರೇತಾಯುಗದ ಮಧ್ಯದಲ್ಲಿ ಕ್ಷತ್ರಿಯ ಕುಲದ ಮತ್ತು ಬ್ರಾಹ್ಮಣ ಕುಲದ ಉತ್ಪತ್ತಿಗಾಗಿ ಮತ್ತೆ ಉದ್ಭವಿಸುವರು. ಹೀಗೆಯೇ ಕಲಿಯುಗದವರೆಗೆ ಎಲ್ಲ ಯುಗಗಳಲ್ಲಿಯೂ ಮನ್ವಂತರಗಳಲ್ಲಿಯೂ ಅವರು ಮೈದೋರುತ್ತಲೇ ಇರುವರು. ಒಂದೊಂದು ಯುಗದಲ್ಲಿಯೂ ಸಪ್ತರ್ಷಿಗಳು ರಾಜರೊಡನೆ ಉದ್ಭವಿಸುವರು. ಹೀಗೆ ಕ್ಷತ್ರಿಯ ವಂಶಗಳ ಏಳಿಗೆಗೆ ಬ್ರಾಹ್ಮಣರ ಸಂಬಂಧವು ಬೆರೆತಿದೆಯೆಂದು ತಿಳಿಯಬೇಕು. ಎಲ್ಲ ಮನ್ವಂತರಗಳಲ್ಲಿಯೂ ಬ್ರಾಹ್ಮಣರ ಮತ್ತು ಕ್ಷತ್ರಿಯರ ಬೇರೆ ಬೇರೆ ವಂಶಗಳು ಸ್ಥಾಪಿತವಾಗುವವೆಂದು ವೇದದಲ್ಲಿ ಹೇಳಿದೆ. ಕಳೆದ ಯುಗಗಳಲ್ಲಿ ಹೀಗೆಯೇ ಬ್ರಾಹ್ಮಣರ ಸಂತತಿಯು ಕ್ಷತ್ರಿಯರ ಸಂತತಿಯು ಎಷ್ಟೋ ಉತ್ಪನ್ನವಾಗಿವೆ. ಆ ಸಂತತಿಗಳು ಕ್ಷೀಣವಾದರೂ, ಪ್ರಜಾವರ್ಗದ ಸಂಖ್ಯೆ ಕುಗ್ಗಿದರೂ ಅವು ಮತ್ತೆ ಉತ್ಪನ್ನವಾಗಿ ಚಿರಕಾಲ ಬಾಳುವವು. ನಾಶವೂ ಉತ್ಪತ್ತಿಯೂ ಪ್ರಕೃತಿ ಧರ್ಮಗಳು ಎಂಬುದು ಸಪ್ತರ್ಷಿಗಳ ಅಭಿಪ್ರಾಯ. ಈ ಕ್ರಮವನ್ನು ಅನುಸರಿಸಿ ಪುರೂರವ ವಂಶದ ರಾಜರು, ಇಕ್ಷ್ವಾಕು ವಂಶದ ಅರಸರು ತ್ರೇತಾಯುಗದಲ್ಲಿ ಉತ್ಪನ್ನರಾಗುವರು, ಕಲಿಯುಗದಲ್ಲಿ ಕ್ಷೀಣರಾಗುವರು. ಹೀಗೆಯೇ ಮನ್ವಂತರಾವಸಾನದವರೆಗೂ ಆಯಾ ಯುಗಧರ್ಮವನ್ನು ಅನುಸರಿಸುತ್ತಿರುವರು.
ಜಮದಗ್ನಿಪುತ್ರನಾದ ಪರಶುರಾಮನು ಕ್ಷತ್ರಿಯ ವಂಶವನ್ನು ನಿರ್ಮೂಲ ಮಾಡಿದನು. ಭೂಮಂಡಲದಲ್ಲೆಲ್ಲ ಕ್ಷತ್ರಿಯ ರಾಜರ ಹುಟ್ಟು ಅಡಗಿಹೋಯಿತು. ಈ ಎರಡು ವಂಶಗಳ ಶಾಖೆಯನ್ನೆಲ್ಲ ಹೇಳುವೆನು ಕೇಳಿರಿ. ಐಲವಂಶವು ಇಕ್ಷ್ವಾಕು ವಂಶವು ಮೂಲಭೂತವಾದವು. ಭೂಮಿಯಲ್ಲಿರುವ ಎಲ್ಲ ರಾಜರೂ ಇನ್ನೂ ಉಳಿದ ಕ್ಷತ್ರಿಯರೂ ಇವುಗಳ ಪರಂಪರೆಗೆ ಸೇರಿದವರು. ಐಲ ವಂಶದಲ್ಲಿ ಉತ್ಪನ್ನರಾದ ಅರಸರು ಬಹುಮಂದಿ ಇರುವರು. ಇಕ್ಷ್ವಾಕು ವಂಶದಲ್ಲಾದರೋ ಇಷ್ಟು ಜನರಿಲ್ಲ. ಇವರು ತ್ರೇತಾಯುಗದಲ್ಲಿ ಉತ್ಪನ್ನರಾಗುವರು, ಕಲಿಯುಗದಲ್ಲಿ ಕ್ಷಯಿಸುವರು. ಅವರಲ್ಲಿ 100 ಮನೆತನಗಳು ಪ್ರಸಿದ್ಧವಾದವು. ಹೀಗೆಯೇ ಭೋಜರಾಜರ ಕುಲಗಳು ಇದರ ಎರಡರಷ್ಟಿವೆ. ಇನ್ನೂ ಉಳಿದ ಕ್ಷತ್ರಿಯ ರಾಜರ ಸಂತತಿಗಳು ಭೋಜರ ಮನೆತನಗಳ ಸಂಖ್ಯೆಗೆ ಇಮ್ಮಡಿಯಾಗಿಯೂ ನಾಲ್ಮಡಿಯಾಗಿಯೂ ಇವೆ. ಪ್ರತಿವಿಂಧ್ಯರು 100 ಜನ, ನಾಗರು ಹಯರು 100 100 ಮಂದಿ, ಧಾರ್ತರಾಷ್ಟ್ರರು 100, ಜನಮೇಜಯನ ಸಂತತಿಯವರು 80 ಮಂದಿ, ವೀರರಾದ ಬ್ರಹ್ಮದತ್ತರು ಕುರುಗಳು 100 100 ಜನ. ಈ ರೀತಿಯಾಗಿ ರಾಜರ ಸಂಖ್ಯೆಯೂ ಇರುವುದು. ತರುವಾಯ 100 ಜನ ಪಾಂಚಾಲ ರಾಜರು, ನೂರ್ವರು ಕಾಶಿ ಕುಶ ಸಂತತಿಯವರು ಆಳಿದರು. ಅಲ್ಲದೆ ನೀಪರು, ಶಶಬಿಂದುಗಳು ಮುಂತಾದ ಇನ್ನೂ 2000 ಜನ ಮಹೀಪತಿಗಳು ರಾಜ್ಯಭಾರ ಮಾಡಿದರು. ಇವರೆಲ್ಲರೂ ಹಲವು ಯಜ್ಞಯಾಗಗಳನ್ನು ಮಾಡಿ ಲಕ್ಷಗಟ್ಟಲೆಯ ದ್ರವ್ಯವನ್ನು ದಕ್ಷಿಣೆಯಾಗಿ ಕೊಟ್ಟರು. ಹೀಗೆ ನೂರಾರು ಮಂದಿ, ಸಾವಿರಾರು ಮಂದಿ ರಾಜರ್ಷಿಗಳು ಕೀರ್ತಿವಂತರಾಗಿ ಬಾಳಿ ಕಾಲವಶರಾದರು.
ಈ ಹಿಂದೆ ಹೇಳಿದ ಅರಸರೆಲ್ಲ ಈಗ ನಡೆಯುತ್ತಿರುವ ವೈವಸ್ವತ ಮನು ಚಕ್ರವರ್ತಿಯ ಅಂತರದಲ್ಲಿ ಇದ್ದರು. ಅವರ ಉತ್ಪತ್ತಿ ವಿನಾಶಗಳು ಲೋಕ ಮರ್ಯಾದೆಯನ್ನು ಅನುಸರಿಸಿ ನಡೆದಿವೆ. ಆ ರಾಜರ ವಂಶದಲ್ಲಿ ಹಿಂದೆ ಇದ್ದವರು, ಮುಂದೆ ಬರತಕ್ಕವರು, ಇವರೆಲ್ಲರ ವಿವರವನ್ನು ಸಂಪೂರ್ಣವಾಗಿ ಹೇಳುವುದಕ್ಕೆ 100 ವರ್ಷವಾದರೂ ಸಾಲದು. ವೈವಸ್ವತ ಮನ್ವಂತರದಲ್ಲಿ 28 ಚತುರ್ಯುಗಗಳು ಮುಗಿದು ಹೋದವು. ಎಷ್ಟೋ ದೇವಗಣಗಳು ಇವುಗಳೊಡನೆ ಕಳೆದವು. ಇನ್ನೂ ಉಳಿದಿರುವ ಚತುರ್ಯುಗಗಳ ಸಂಖ್ಯೆಯನ್ನು ಹೇಳುವೆನು ಕೇಳಿ. ಮಹಾನುಭಾವನಾದ ವೈವಸ್ವತ ಮನುವಿನ ಅಂತರದಲ್ಲಿ ಮುಂದೆ ಇನ್ನೂ ನಡೆಯಬೇಕಾದ ಚತುರ್ಯುಗಗಳು 43 ಉಳಿದುಕೊಂಡಿವೆ. ಅನಂತರ ಈ ಮನ್ವಂತರವು ಮುಗಿಯುವುದು. ಓ ದ್ವಿಜೋತ್ತಮರೇ, ಇದೆಲ್ಲವನ್ನೂ ನಿಮಗೆ ಸಂಗ್ರಹವಾಗಿಯೂ ಅವಶ್ಯಕವಾದ ಕಡೆ ವಿಶದವಾಗಿಯೂ ತಿಳಿಸಿರುವೆನು. ವಿಷಯಗಳು ಬಹಳವಾಗಿ ಇರುವುದರಿಂದ ಎಲ್ಲವನ್ನು ವಿಸ್ತಾರವಾಗಿ ಹೇಳುವುದಕ್ಕೆ ಸಾಧ್ಯವಿಲ್ಲ. ಹಿಂದಿನ ಯುಗಗಳಲ್ಲಿ ರಾಜರ್ಷಿಗಳು ಯಯಾತಿ ಮಹಾರಾಜನ ವಂಶಜರು. ಇನ್ನೂ ಉಳಿದ ಎಷ್ಟೋ ವಂಶದ ರಾಜರೂ ಇದ್ದಾರೆ. ಇವರ ಚರಿತ್ರೆಯನ್ನು ಹೇಳಿದುದಾಯಿತು. ಇವರೆಲ್ಲರೂ ಮಹಾ ತೇಜಸ್ವಿಗಳು. ಅವರನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡುವ ಮನುಷ್ಯನು ಈ ಲೋಕದಲ್ಲಿ ದುರ್ಲಭವಾದ 5 ವರಗಳನ್ನು ಪಡೆಯುವರು. ಧರ್ಮನಿಷ್ಠರಾದ ಈ ರಾಜರ ವೃತ್ತಾಂತವನ್ನು ಮನಸ್ಸಿನಲ್ಲಿ ಅನುಸಂಧಾನ ಮಾಡಲಿ, ಇತರರಿಂದ ಕೇಳಲಿ. ಮನುಷ್ಯನಿಗೆ ಆಯುಸ್ಸು, ಕೀರ್ತಿಯು, ಸಂಪತ್ತು, ಸ್ವರ್ಗವು, ಸಂತಾನ ಲಾಭವೂ ಆಗುವವು. ಆತನು ಜ್ಞಾನಿಯಾಗಿ ಸ್ವರ್ಗ ಸೌಖ್ಯವನ್ನು ಅನುಭವಿಸುವನು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಭವಿಷ್ಯದ್ರಾಜಾನುಕೀರ್ತನಂ ನಾಮ 273.
ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 274ನೆಯ ಅಧ್ಯಾಯವಾದ ಮಹಾದಾನಾನುಕೀರ್ತನ, 16 ಬಗೆಯ ಮಹಾದಾನಗಳು, ತುಲಾಪುರುಷದಾನದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.